Hi my YouTube families, welcome back to Veena Pinku Kannada channel. ನಾನಿವತ್ತು ಏಪ್ರಿಲ್ 24 ಸಂಜೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಹಂಗಾಗಿ ಎಲ್ಲ ಪ್ರಿಪ್ರೇಷನ್ ಎಲ್ಲ ಆಗಿದೆ. ಪೂಜೆ ಒಂದು ಸೂತ್ಕ ತೆಕ್ಕೊಳ್ಳೋದಿತ್ತು ನನ್ನ ತಂಗಿದು, ಗಂಗೆಯಲ್ಲಿ ಬಿಡಿಸಿದ್ರು. ಸೊ ಸೂತ್ಕ 12 ದಿನಕ್ಕೆ 11 ದಿನಕ್ಕೆ ಅಂತ ಇರುತ್ತಲ್ಲ, ಸೊ ಹಂಗಾಗಿ ಅದನ್ನು ತೆಕ್ಕೊಳ್ಳೋಕ್ಕೋಸ್ಕರ ನಾನ್ ವೆಜ್ ಮಾಡಿದ್ವಿ. ನಾನ್ ವೆಜ್ ಅಂದರೆ ಚಿಕನ್ ತಗೊಬಂದು ರೈಸು, ಚಿಕನ್ ಸಾಂಬಾರು ಮತ್ತು ರೈಸು ಮುದ್ದೆ ಮಾಡಿ ಪೂಜೆ ಮಾಡೋಕ್ಕೆ ಅಂತ ಎಲ್ಲ ರೆಡಿ ಮಾಡಿಟ್ಟಿದ್ವಿ. ತೀರ್ಥ ಹಾಕ್ಸ್ಕೊಳ್ಳೋದು ಅಂತಾರಲ್ಲ, ಹಂಗಾಗಿ ನಮ್ಮದು ಅಮ್ಮನ ಮನೆದು ಮನೆ ದೇವರು ಮೇಲ್ಕೋಟೆ ಚೆಲುವನಾರಾಯಣ ಸ್ವಾಮಿ ಅಲ್ವಾ. ಸೊ ಹಂಗಾಗಿ ದಾಸಯ್ಯನ ಕರೆಸಿ ಪೂಜೆ ಮಾಡಿಸಿ ತೀರ್ಥ ಹಾಕ್ಸ್ಬೇಕಿತ್ತು ಮನೆಗೆಲ್ಲ. ಸೊ ಅದಕ್ಕೆ ಚಿಕನ್ ತೊಗೊಬಂದು ಕೊಟ್ಟಿದ್ರು. ಚಿಕನ್ ಎಲ್ಲ ವಾಶ್ ಮಾಡಿ, ಅದ್ರ ಮೊಟ್ಟೆ ಎಲ್ಲ ಇರುತ್ತಲ್ಲ, ಚಿಕ್ಕ ಚಿಕ್ಕ ಮೊಟ್ಟೆ ಎಲ್ಲ ವಾಶ್ ಮಾಡಿ ಇಟ್ಟಿದ್ರು. ಸೊ ಅದಕ್ಕೆ ನಾನು ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮಸಾಲ ಅಂತ ಅಂದರೆ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಹಾಗೆಯೇ ಈರುಳ್ಳಿ ಎಲ್ಲ ಹಾಕ್ಕೊಂಡು ಪೆಪ್ಪರ್ ಎಲ್ಲ ರೆಡಿ ಮಾಡಿಕೊಂಡು ಪೇಸ್ಟ್ ಮಾಡಿಟ್ಕೊಂಡಿದ್ದೆ. ಹಾಗೆಯೇ ಪಕ್ಕದಲ್ಲಿ ಟೊಮೊಟೊ ಕಾಯಿ, ಹಾಗೆಯೇ ಕೊತ್ತಂಬರಿ ಸೊಪ್ಪು ಕೂಡ ಹಾಗೆ ರುಬ್ಬಿ ಫೈನ್ ಪೇಸ್ಟಾಗಿ ರುಬ್ಬಿಟ್ಕೊಂಡಿದ್ದೆ. ಹಾಗೆಯೇ ಚಿಕನ್, ಯಾಕೆಂದರೆ ನಾನು ಏನೇ ವೀಡಿಯೋ ಮಾಡುವಾಗ ಎಲ್ಲ ಪಕ್ಕ ಪಕ್ಕ ಇಟ್ಕೊಂಡು ವೀಡಿಯೋ ಮಾಡ್ತೀನಿ, ಯಾಕೆಂದರೆ ಎಲ್ಲರೂ ಕರಿಯೋಕ್ಕಾಗಲ್ಲ ಅಲ್ವಾ. ಸೊ ಹಂಗಾಗಿ ನಾನೇನು ಮಾಡ್ತೀನಿ ಅಂದರೆ, ನನಗೆ ಏನೇನು ಬೇಕು ಐಟಮ್ಸು, ನಾನು ಟ್ರೈಪೋಡ್ ತಗೊಬಂದಿರಲಿಲ್ಲ ಊರಿಗೆ, ಅಲ್ಲೇ ತೆಲಂಗಾಣದಲ್ಲೇ ಬಿಟ್ಟು ಬಂದಿದ್ದೆ. ನನಗೆ ಏನೇನು ಐಟಮ್ಸ್ ಬೇಕೋ ಅದನ್ನೆಲ್ಲ ಪಕ್ಕದಲ್ಲೇ ಇಟ್ಕೊಂಡು ಯಾರು ಹೆಲ್ಪ್ ಇಲ್ದೇ ನಾನೇ ಮಾಡ್ತೀನಿ. ಸೊ ಸ್ಟವ್ ಆನ್ ಮಾಡಿಕೊಂಡು ಕುಕ್ಕರ್ ಇಟ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಇದ್ರ ಲಿಡ್, ಇದು ಏನಪ್ಪ ಇದು ಹ್ಯಾಂಡ್ಲ್ ಕೂಡ ಹಾಳಾಗಿದೆ, ಬಟ್ ಓಕೆ, ಅದು ಏನು ಪ್ರಾಬ್ಲಮ್ ಆಗಲ್ಲ. ಕುಕ್ಕರ್ ಚೆನ್ನಾಗೇ ಇದೆ, ಯಾಕೆಂದರೆ ಇದು 10 ಲೀಟ್ರ್ ಕುಕ್ಕರ್ ಅಲ್ವಾ, ಸೊ ಹಂಗಾಗಿ ಚೆನ್ನಾಗಿದೆ. ಇದನ್ನೇನು ಚೆನ್ನಾಗಿಲ್ಲ, ಹ್ಯಾಂಡ್ಲ್ ಹಾಳಾಗಿದೆ ಅಂತ ತೆಗೆದು ಎಸೆಯೋಕ್ಕೂ ಆಗಲ್ಲ. ಸೊ ಹಂಗಾಗಿ ನಾವು ಏನಿರುತ್ತೋ ಎಷ್ಟಿರುತ್ತೋ ಅದರಲ್ಲೇ ನಾವು ಯಾವಾಗ್ಲೂ ಮಾಡೋದು ಅಷ್ಟೇ. ಮೊದಲಿಗೆ ಅದೇ ಇಲ್ಲ, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ. ಸೊ ಹಂಗೇನೆ ನಾವು ಇರೋದ್ರಲ್ಲೇ ನಾವು ಏನಾದ್ರು ಡೆಕೋರೇಟ್ ಮಾಡಿಕೊಂಡೇ ಮಾಡ್ಕೋಬೇಕೇ ಹೊರ್ತು ವೇಸ್ಟ್ ಮಾಡೋದೆಲ್ಲ ನಾನು ಮಾಡೋಕ್ಕೋಗಲ್ಲ. ಎಸೆಯೋದಾಗ್ಬೋದು, ಹಳೇದಾಗಿದೆ ಹಂಗೆಲ್ಲ ಏನೂ ಮಾಡೋಕ್ಕೋಗಲ್ಲ. ಕುಕ್ಕರ್ ಬಿಸಿ ಆಯಿತು, ಅದಕ್ಕೆ 5 ಸ್ಪೂನು ಆಯಿಲ್ ಹಾಕ್ಕೊಂಡೆ. ಆಯಿಲ್ ಹಾಕ್ಕೊಂಡಾದಮೇಲೆ ರುಬ್ಕೊಂಡಿರೋಂಥ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಚಕ್ಕೆ, ಲವಂಗ ಏನಿದೆ ಅದೆಲ್ಲ ಪೇಸ್ಟು ಹಾಕೋತೀನಿ. ಅಲ್ಲೇ ನನ್ನ ಕಿಟಕಿ ಹತ್ರ ನನ್ನ ಮಕ್ಕಳು ಕೂಡ ಆಟ ಆಡ್ತಾಯಿದ್ದಾರೆ. ನನಗೆ ತುಂಬಾ ಬಿಸಿಲಿದೆ, ಮನೆ ಒಳಗಡೆನೇ ಇರಲ್ಲ, ಹೊರ್ಗಡೆನೇ ಆಟ ಆಡ್ತಿರ್ತಾರೆ. ಸೊ ನಾನೇನು ಮಾಡಿದೆ, ಅಡುಗೆ ಮಾಡಿಕೊಂಡು ಮಕ್ಕಳು ನೋಡ್ಕೊಂಡಂಗೆ ಆಗುತ್ತೆ ಅಂದ್ಬಿಟ್ಟು ನಾನೇ ಅಡುಗೆ ಮಾಡ್ತೀನಿ ಅಮ್ಮ ಅಂದೆ. ಅಮ್ಮನಿಗೂ ಅವ್ರಿಗೆಲ್ಲ ತುಂಬಾ ಕೆಲಸ ಇತ್ತು. ಮನೇಲಿ ಏನಾದ್ರು ಒಂದು ಕಾರ್ಯ ಮಾಡ್ತೀವಿ ಅಂದರೆ ಎಷ್ಟು ಕೆಲಸ ಇರುತ್ತೆ ಅಂದರೆ ಹೇಳೋಕ್ಕಾಗಲ್ಲ. ಯಾಕೆಂದರೆ ನಮ್ಮ ಮನೇಲಿ ನನ್ನ ಅಮ್ಮನೇ ಜಾಸ್ತಿ ಕೆಲಸ ಮಾಡೋದು. ಸೊ ಹಂಗಾಗಿ ಅವ್ರಿಗೆ ಕೆಲಸ ಇತ್ತು ಅಂತ ನಾನೇ ಮಾಡ್ತೀನಿ ಅಂದೆ. ಸೊ ಈರುಳ್ಳಿ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡಿದೆ. ಅದು ಫ್ರೈ ಆದಮೇಲೆ ನಾನು ಅದಕ್ಕೆ ಸಾಲ್ಟ್ ಹಾಕೋತಿದ್ದೀನಿ. ನಾನು ಯಾವಾಗಲೂ ಅಷ್ಟೇ, ಫಸ್ಟೆಲ್ಲ ನಾನು ಸಣ್ಣ ಸಾಲ್ಟ್ ಯೂಸ್ ಮಾಡ್ತಿದ್ದೆ, ಬಟ್ ಅದಾದಮೇಲೆ ಇವಾಗ ನಾನು ದಪ್ಪ ಕಲ್ಲುಪ್ಪು ಯೂಸ್ ಮಾಡ್ತೀನಿ. ಅದಾದಮೇಲೆ ಇವಾಗ ನಾನು ಹಳದಿ ಹಾಕೋತಿದ್ದೀನಿ. ಹಳದಿ ಸ್ವಲ್ಪ ಅಷ್ಟೇ, ಅಂದರೆ ಚಿಕ್ಕ ಸ್ಕೂಪ್ ಇರುತ್ತಲ್ಲ ಅದರಲ್ಲಿ ಒಂದು ಅರ್ಧ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಅದು ಹಸಿ ವಾಸನೆ ಏನಿದೆ, ಹಸಿ ಸ್ಮೆಲ್ಲು, ಅದು ಫುಲ್ಲು ಸ್ವಲ್ಪ ಆಯಿಲ್ ಬಿಟ್ಕೊಳ್ಳೋ ತನಕ ನೀಟಾಗಿ ಫ್ರೈ ಮಾಡಿ ಅದಾದಮೇಲೆ ಚಿಕನ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ತೀನಿ. ಅದಕ್ಕೆಲ್ಲ ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಪೇಸ್ಟ್ ಏನಿದೆಯೋ ಅದೆಲ್ಲ ಚಿಕನ್ಗೆ ಫುಲ್ಲು ಎಲ್ಲ ಹೊಂದ್ಕೋಬೇಕು, ಆ ಥರ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಈ ಒಂದು ವ್ಲಾಗ್ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ, ಅಲ್ಲಿ ಆಲ್ ಅಂತ ಬರುತ್ತೆ. ಆಲ್ ಅಂತ ಬರೋ ನೋಟಿಫಿಕೇಷನ್ ನೀವು ಆನ್ ಮಾಡಿಕೊಂಡ್ರೆ ನಾನು ಹಾಕೋ ವೀಡಿಯೋಸ್ಗಳು ಫಸ್ಟು ನಿಮಗೆ ನೋಡೋಕ್ಕೆ ಸಿಗುತ್ತೆ. ಸೊ ಹಂಗಾಗಿ ಚಿಕನ್ ಎಲ್ಲ ಇವಾಗ ಹಾಕೋತಾ ಇದ್ದೀನಿ ನೋಡಿ. ಚಿಕನ್ ಹಾಕ್ಕೊಂಡು ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಕಡೆ ಒಂದು ಹ್ಯಾಂಡ್ಲು ಮುರಿದೋಗಿತ್ತು. ಸೊ ಹಂಗಾಗಿ ನಾನೇನು ಮಾಡಿದೆ ಅಂದರೆ ಒಂದು ಬಟ್ಟೆ ಇಟ್ಕೊಂಡು ಬಟ್ಟೆ ಸಹಾಯದಿಂದ ನೀಟಾಗಿ ಮಿಕ್ಸ್ ಮಾಡಿ ಇವಾಗ ನೋಡಿ ಇಲ್ಲಿ ನಾನು ಹೇಳಿದೆ ಅಲ್ವಾ, ಮಕ್ಕಳು ಮನೆ ಹಿಂದೆ ಆಟ ಆಡ್ತಾಯಿದ್ರೆ ಅಂತ, ತುಂಬ ಬಿಸಿಲಿದೆ, ಹಾವು ಅದು ಇದು ಇರುತ್ತೆ ಅಂತ ಭಯ ಜಾಸ್ತಿ ನನಗೆ, ನೋಡ್ಕೊಂಡು ಅಡುಗೆ ಮಾಡ್ತಾಯಿದ್ದೆ. ಸೊ ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನೀರೆಲ್ಲ ಬಿಟ್ಕೊಂಡಿತ್ತು. ಇವಾಗ ಡಕನ್ ಹಾಕಿ ನಾನು ವಿಷಲ್ ಹಾಕ್ಸ್ಕೊತಾ ಇದ್ದೆ. ಸೊ 3 ವಿಷಲ್ 4 ವಿಷಲ್ ಹಾಕ್ಸ್ಕೊಂಡೆ. 4 ವಿಷಲ್ ಆದಮೇಲೆ ನಾನು ಲಿಡ್ಡು ಓಪನ್ ಮಾಡ್ತಾಯಿದ್ದೀನಿ. ಆಗಲೇ ಕೂಲಾಗಿತ್ತು ಆಲ್ರೆಡಿ. ಓಪನ್ ಮಾಡಿ ಬೇಗ ಬೇಗ ಟೈಮ್ ಆಗುತ್ತಲ್ಲ ಅಡುಗೆ ಮಾಡಿ ಅಲ್ಲಿ ಪೂಜೆಗೆ ಎಲ್ಲ ನೈವೇದ್ಯಕ್ಕೆ ಇದನ್ನು ಇಡಬೇಕಲ್ಲ ಅಂದ್ಬಿಟ್ಟು ಎಲ್ಲ ಆಗಿತ್ತು. ಇವಾಗ ನಾನು ಇದಕ್ಕೆ ಮನೆ ಖಾರದ ಪುಡಿ ಏನಿರುತ್ತೆ, ಮನೆ ಮಸಾಲ ಅಂತ ಏನು ಹೇಳೋಕ್ಕೋಗಲ್ಲ ನಾನು, ಖಾರದ ಪುಡಿ ಅಂತಲೇ ಹೇಳೋದು. ನಾವು ನಾನ್ ವೆಜ್ಗೆ ವೆಜ್ಗೆ ಎಲ್ಲದಕ್ಕೂ ಕೂಡ ಇದು ಯೂಸ್ ಮಾಡೋದು. ಫಸ್ಟು ನಾನು ಹೆಂಗೆ ಮಾಡ್ತಿದ್ದೆ ಅಂದರೆ, ಫಸ್ಟು ಕಾಯಿ ಟೊಮೊಟೊ ರುಬ್ಕೊಂಡಿರೋದು ಹಾಕಿ ಲಾಸ್ಟಲ್ಲಿ ಮಸಾಲ ಹಾಕ್ತಾಯಿದ್ದೆ. ಬಟ್ ನಾನು ಒಂದ್ಸಲ ಯೋಚನೆ ಮಾಡಿದೆ, ಫಸ್ಟು ಖಾರದ ಪುಡಿ ಹಾಕಿ ಈ ಥರ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಕಾಯಿ ರುಬ್ಬಿರೋದು ಹಾಕ್ಕೊಂಡ್ರೆ ಯಾವ ಥರ ಟೇಸ್ಟ್ ಬರುತ್ತೆ ಅನ್ನೋದಕ್ಕೋಸ್ಕರ ಒಂದ್ಸಲ ನಾನು ಟ್ರೈ ಮಾಡಿದೆ. ಬಟ್ ಈ ಥರ ಮಾಡೋದು ತುಂಬಾ ಟೇಸ್ಟಿ ಅನ್ನಿಸ್ತು. ಸೊ ಅವಾಗಿಂದನೂ ನಾನು ಇದೇ ಥರನೇ ಮಾಡೋದು. ನಮಗೆ ಎಷ್ಟು ಬೇಕು ಸಾಂಬಾರು ತಿಕ್ನೆಸ್ ನೋಡಿಕೊಂಡು ನೀರು ಹಾಕ್ಕೊಂಡೆ. ನೀರು ಹಾಕ್ಕೊಂಡಾದ್ಮೇಲೆ ಅದು ಕುದಿಬೇಕಲ್ವ, ಸ್ವಲ್ಪ ಹಂಗೇನೆ ಮೇಲೆ ಕುದಿ ಬರಲಿ ಅನ್ನೋದಕ್ಕೋಸ್ಕರ ಮೇಲೆ ಡಕನ್ ಫುಲ್ ಹಾಕಿರಲಿಲ್ಲ, ಸ್ವಲ್ಪ ಓಪನ್ ಬಿಟ್ಟು ಹಾಕಿದೆ. ಸೊ ಅದು ಇವಾಗ ಕುದೀತಾ ಇದೆ. ಸೊ ಕುದಿಯೋ ಟೈಮಲ್ಲಿ ಚಿಕ್ಕ ಚಿಕ್ಕ ಮೊಟ್ಟೆಗಳಿತ್ತಲ್ಲ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ. ಸೊ ಆ ಮೊಟ್ಟೆಗಳನ್ನ ನೀಟಾಗಿ ಅದನ್ನು ಅದರೊಳಗಡೆ ಹಾಕ್ತಾ ಇದೆ. ಆಮೇಲೆ ಸ್ವಲ್ಪ ಚರ್ಬಿ ಕೂಡ ಇತ್ತು. ಇದಾದ ಇವಾಗ ಓಪನ್ ಆಗಿ ಅಂದರೆ ಅದು ಏಕೆಂದರೆ ಉಕ್ಬಿಡುತ್ತೆ, ಅದು ಮೀಡಿಯಮ್ ಫ್ಲೇಮಲ್ಲಿಟ್ಟು ಆ ಥರ ಲಿಡ್ನ ಓಪನ್ ಆಗಿ ಅರ್ಧಂಬರ್ಧಂ ಕಾಣೋ ಥರ ಬಿಟ್ಟೆ. ಇಲ್ಲೇ ಪಕ್ಕದಲ್ಲಿ ನನ್ನ ತಂಗಿ ಮುದ್ದೆ ಕೂಡ ಮಾಡೋಕ್ಕೆ ಅಂತ ಇಟ್ಟಿದ್ರು. ಸೊ ಒಟ್ಟೊಟ್ಟಿಗೆ ಆಗಬೇಕಲ್ಲ, ಬೇಗ ರೈಸ್ ಮಾಡಿ ಇಟ್ಟಿದ್ದೆ. ಸೊ ಸಾಂಬಾರು ಕೂಡ ಫೈನಲಿ ರೆಡಿ ಆಯಿತು. ಚಲುನಾರಾಯಣ ಒಕ್ಲಲ್ವ ನಮ್ಮ ಅಮ್ಮನ ಕಡೆಯವರು. ಸೊ ಹಂಗಾಗಿ ಅಲ್ಲಿ ಒಂದು ವಿಗ್ರಹ ಇಟ್ಟಿದ್ದಾರೆ, ಮೂರ್ತಿ, ಅದು ಮೇಲ್ಕೋಟೆ ಇದು. ಸೊ ಅವ್ರನ್ನ ಕರೆದು ದಾಸಯ್ಯ ಅಂತ ಹೇಳ್ತಾರೆ ಅವ್ರನ್ನ, ನಮ್ಮ ಮನೆ ದಾಸಯ್ಯನ ಒಕ್ಲಲ್ವ. ಸೊ ಹಂಗಾಗಿ ಅದನ್ನೆಲ್ಲ ಇಟ್ಟು ಅದೇನದು ಮುದ್ದೆ ಅನ್ನ ಸಾಂಬಾರು ಏನು ಮಾಡಿರ್ತೀವಿ ಅದೇನೋ ಒಂಥರ ಬೌಲ್ ಥರ ಇದೆ, ಅದೇನೋ ಅಂತಾರೆ ಅದಕ್ಕೆ. ಅದಕ್ಕೆಲ್ಲ ನಾವೇನು ಅಡುಗೆ ಮಾಡಿದ್ವಿ ಅದಕ್ಕೆಲ್ಲ ಇಟ್ಟು ಪೂಜೆ ಮಾಡಿ ತೀರ್ಥ ಹಾಕ್ಸಿದ್ವಿ. ಗೋಮೂತ್ರ ಎಲ್ಲ ತೀರ್ಥ ಎಲ್ಲ ಅದರೊಳಗಡೆ ಮಿಕ್ಸ್ ಮಾಡಿ ತೀರ್ಥ, ಅಣ್ಣ ತಮ್ಮಂದಿರು ನಮ್ಮದು ಮೂರು ಫ್ಯಾಮಿಲಿ ಇದೆ. ಸೊ ಮೂರು ಫ್ಯಾಮಿಲಿಗೂ ಹೋಗಿ ಮನೆಗೆಲ್ಲ ತೀರ್ಥ ಹಾಕಿಸಿ ಸೂತ್ಕನ ತೆಕ್ಕೋತಾರೆ.
ಸೊ ತೀರ್ಥ ಹಾಕ್ಬಿಟ್ಟು ಬರೋಕ್ಕೆ ಅಂತ ಅಂದ್ಬಿಟ್ಟು ದಾಸಯ್ಯ ಅವ್ರು ಬಂದಿದ್ರಲ್ಲ, ಅವರು ಎಲ್ಲರ ಮನೆಗೂ ಹಾಕ್ಬಿಟ್ಟು ಬರೋಕ್ಕೆ ಅಂತ ಹೋಗ್ತಾ ಇದ್ದಾರೆ. ಇಲ್ಲಿ ಎಲ್ಲ ಆದಿ ಅವರೆಲ್ಲ ಆಗಿ ಹೋದ್ಮೇಲೆ ನಾವು ಊಟ ಮಾಡೋಕ್ಕೆ ಅಂತ ಕೂತ್ಕೋತಾ ಇದೀವಿ. ಇದಿಷ್ಟೇ ಇವತ್ತಿನ ವ್ಲಾಗು. I hope ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿ.